ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
karnataka ರಾಜ್ಯ Vahnikula Kshatriya ಸಂಘದ ವತಿಯಿಂದ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ Vahnikula ಕ್ಷತ್ರಿಯ ಜಾತಿಗೆ ಬಿಡುಗಡೆಗೊಂಡಂತಹ ನೂರಿಪ್ಪತ್ತು ಕೋಟಿಗಳ ಭ್ರಷ್ಟಾಚಾರ ವಿಷಯವಾಗಿ ಮಾಜಿ ಎಂಎಲ್ಸಿ ಪಿಆರ್ ರಮೇಶ್ ಹಾಗೂ ಮಾನ್ಯ ಹಾಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಜಾರಿ ನಿರ್ದೇಶನಾಲಯದಲ್ಲಿ ದೂರು ಸಲ್ಲಿಸಿದ್ದು, ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಮಾಧ್ಯಮದ ಮುಂದೆ ಬಿಡುಗಡೆಗೊಳಿಸಲಾಯಿತು.
ತಾವೆಲ್ಲ ಮಾಧ್ಯಮ ಮಿತ್ರರು ಬಹಳ ಸೂಕ್ಷ್ಮವಾಗಿ ತಗೊಳ್ಬೇಕು ಅಂತೇಳಿ ಈ ಮೂಲಕ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ನಡೆಸ್ತಾ ಇದ್ದೇವೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಬಿಡುಗಡೆಯಾದಂತಹ ಸುಮಾರು ನೂರಿಪ್ಪತ್ತು ಕೋಟಿ ಏನು ಅನುದಾನ ಬಿಡುಗಡೆ ಆಗಿದೆ. ಅದು ಶೋಷಿತ ಸಮುದಾಯಗಳನ್ನ ಮೇಲೆತ್ತೋದಕ್ಕೆ ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು, ಅರಿವು ಶೈಕ್ಷಣಿಕ ಯೋಜನೆ ಇರ್ಬೋದು, ಈ ರೀತಿಯಾದಂತಹ ಅನೇಕ ಯೋಜನೆಗಳಿಗೆ ಈ ಹಣ ಬ್ಯಾಕ್ವರ್ಡ್ ಕಮಿಷನ್ ಇಂದ ಬಿಡುಗಡೆ ಆಗುತ್ತೆ. ಆದ್ರೆ ಇದು ಒಂದು ಜಾಲ. ಈಗಾಗಲೇ ಹೇಳಿದಾಗೆ ನಮ್ಮ ರಾಜ್ಯಾಧ್ಯಕ್ಷರು ಬಹಳ ಜಾಗರೂಕತೆಯಿಂದ ಇವರು ಈ ಒಂದು ಸರ್ಕಾರದಿಂದ ಅನು ಅನುದಾನವನ್ನ ಬಿಡುಗಡೆ ಮಾಡಿ ಬಿ ಸಿ ಕಮಿಷನ್ ಅಲ್ಲಿ ಅದನ್ನ ಯಾವ ರೀತಿ ಲೀಗಲೈಸ್ಡ್ ಆಗಿ, ಇಲ್ಲೀಗಲ್ ಆಗಿ ಮಾಡೋದನ್ನ ಲೀಗಲೈಸ್ಡ್ ಆಗಿ ಮಾಡ್ತಿದ್ದಾರೆ. ಸಣ್ಣ ಉದಾಹರಣೆಗಳನ್ನ ಹೇಳ್ತೇನೆ. ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಉನ್ನತ ಶೈಕ್ಷಣಿಕ ಬಡ್ಡಿ ರಹಿತ ಸಾಲ ಯೋಜನೆ ಇರ್ಬೋದು, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಇರ್ಬೋದು, ಹಾಗೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಇರ್ಬೋದು, ಕಿರು ಸಾಲ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ, ಚೈತನ್ಯ ಸಹಾಯ ಯೋಜನೆ, ಇದರಡಿಯಲ್ಲಿ ಏನ್ ಬಿಡುಗಡೆ ಆಗುತ್ತೆ ಹಣ. ತಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಇದು ಆರ್ ಟಿ ಎಲ್ ತಗೊಂಡಿರುವಂತದ್ದು ನೋಡಿ. ಇಲ್ಲಿ.
ಏನು ಈ ಒಂದು ಪತ್ರಿಕಾಗೋಷ್ಠಿ ನಾವು ಆಯೋಜನೆ ಮಾಡಿದ್ದೀರಿ. ನನ್ನ ಹೆಸರು ವರ್ತೂರ್ ಜೆ ಕೆ ಗಿರೀಶ್ ಅಂತೇಳಿ, karnataka ರಾಜ್ಯ Vahnikula Kshatriya ಸಂಘದ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂದಿನ ದಿನ ಈ ಒಂದು ಏನೋ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮಂಡಳಿ ಏನಿದೆ, ಈ ನಿಗಮದಿಂದ ಸುಮಾರು ನೂರ ಇಪ್ಪತ್ತು ಕೋಟಿಗಳಷ್ಟು ಅನುದಾನಗಳ ಭ್ರಷ್ಟಾಚಾರ ಆಗಿದೆ. ಕಾರಣ ಏನಂತಂದ್ರೆ, ಇವತ್ತು ಏನು ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ಏನು karaga ಮಹೋತ್ಸವಗಳೆಲ್ಲ ನಡೀತಿದೆ, ಈ ಒಂದು ಸಮುದಾಯಕ್ಕಾಗಿ ಬಿಡುಗಡೆಗೊಂಡಂತಹ ಈ ನೂರ ಇಪ್ಪತ್ತು ಕೋಟಿಗಳು, ಈ ನೂರ ಇಪ್ಪತ್ತು ಕೋಟಿಗಳು ಅಂದ್ರೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಹಾಗೂ ಎರಡ್ ಸಾವಿರದ ಹದಿನೇಳು ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸುಮಾರು ನೂರ ಇಪ್ಪತ್ತು ಕೋಟಿಗಳ ಅನುದಾನಗಳ ಬಿಡುಗಡೆ ಆಗಿದೆ. ಆದರೆ ಈ Vahnikula ಕ್ಷತ್ರಿಯರು ಏನು karnataka ರಾಜ್ಯದಲ್ಲಿ ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, ಹಾಸನ, ಕಡೂರು, ಚಾಮರಾಜನಗರ ಜಿಲ್ಲೆ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು, ಪ್ರಮುಖವಾಗಿ ಬೆಂಗಳೂರಲ್ಲಿ ನಾವು ಅತಿ ಹೆಚ್ಚಿಗಿದ್ದೀರಿ, ಮತ್ತೆ ಕೋಲಾರ ಜಿಲ್ಲೆನಲ್ಲೂ ಅತಿ ಹೆಚ್ಚಿಗಿದ್ದೀರಿ. ಇಪ್ಪತ್ತೈದು ಲಕ್ಷ, ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಉಳ್ಳಂತಹ ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಸಮುದಾಯ ಭವನಗಳಾಗಲಿ, ಶಾಲಾ ಕಾಲೇಜುಗಳಾಗಲಿ ಇದುವರೆಗೂ ನಿರ್ಮಾಣ ಆಗಲಿಲ್ಲ. ಈ ಒಂದು ಅನುದಾನಗಳನ್ನ ಡಿ ದೇವರಾಜ ಅರಸು ಹಿಂದುಳಿದ ವರ್ಗದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಇಷ್ಟು ಅನುದಾನಗಳು ಬಿಡುಗಡೆ ಆಗಿದ್ರು ಸಹ ಎಲ್ಲ ನಕಲಿ ಖಾತೆಗಳು ಕೋಲಾರ ಭಾಗದಲ್ಲಿ ಕೋಲಾರ ಭಾಗದಲ್ಲಿ ಸುಮಾರು ರೂಪಾಯಿ ಸಂಸ್ಥೆಗೆ ಬಿಡುಗಡೆ ಆಗಿದೆ.
ಅಂದ್ರೆ ಅನು ಅನುದಾನ ಅನುದಾನ ತಗೊಂಡು ಅವರು ಸ್ವಂತ ಉಪಯೋಗ ಹಾಂ ಮಾಡಿ.
ಸ್ವಂತಕ್ಕೆ ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ ಇದನ್ನ. ಹಾಗಾಗಿ ಮತ್ತೆ ಎಲ್ಲ ಜಿಲ್ಲೆ ಏನೋ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಇಸ್ವಿಯಿಂದ ಹಿಡಿದು ಸುಮಾರು ನೋಡಿ ಕೋಲಾರ Vahnikula Kshatriya ಸಂಘ ಅಂತೇಳಿ ಕಾರಂಜಿಕಟ್ಟೆ, ಕಾರಹಳ್ಳಿ ಇಲ್ಲಿ ಯಾವುದು ಸಹ ಸಮುದಾಯ ಭವನಗಳಾಗಲಿಲ್ಲ. ಆದ್ರೆ ಅನುದಾನಗಳು ಮಾತ್ರ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಈ ರೀತಿ. ಮತ್ತೆ ಇದರಲ್ಲಿ ಪ್ರಮುಖವಾದಂತಹ ಅಂಶ ಏನಂತಂತಂದ್ರೆ ಮಂಜೂರಾದ ವರ್ಷ ಎರಡ್ ಸಾವಿರದ ಹದಿನಾ ಹದಿನೇಳು ಹದಿನೆಂಟು ಅಂತಿದೆ. ಆದ್ರೆ ಆಯುಕ್ತಾಲಯದಿಂದ ಮಂಜೂರಾದ ಮೊತ್ತ ಹತ್ತು ಲಕ್ಷ, ಆಯುಕ್ತಾಲಯದಿಂದ ಜಿಲ್ಲಾಧಿಕಾರಿಗಳಿಗೆ ಬಿಡುಗಡೆ ಆದಂತಹ ಏನು ಮೊತ್ತ ಬಂದು ಏಳುವರೆ ಲಕ್ಷ ಅಂತ ತೋರಿಸ್ತಾರೆ. ತದನಂತರ ಅದು ನೇರವಾಗಿ ಜಿಲ್ಲಾಧಿಕಾರಿ ಕೋಲಾರ ಜಿಲ್ಲಾಧಿಕಾರಿಗಳಿಂದ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಂದ ಬಿಡುಗಡೆ ಆಗಲ್ಲ, ಅದು ನೇರವಾಗಿ ಇವರ ಅಕೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಎಲ್ಲ ಸಂಪೂರ್ಣವಾಗಿ ನಕಲಿ ಖಾತೆಗಳು. ಇದ್ರ ಹಿಂದೆ ಸಂಪೂರ್ಣವಾಗಿ ಮಾನ್ಯ ಏನು ಮಾಜಿ M L C P R Ramesh ಅವರ ಅವರ ಒಂದು ಆದೇಶದಲ್ಲೇ ಎಂಬತ್ತು ಕೋಟಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಏನು ಅವರೊಂದು ಪತ್ರಿಕಾ ವರದಿನಲ್ಲೂ ಸಹ ಹೇಳಿಕೆ ಕೊಟ್ಟಿದ್ದಾರೆ. ಈ Vahnikula Kshatriya ಸಮುದಾಯಕ್ಕೆ ಅಂತೇಳಿ ಮಾನ್ಯ ಮಾಜಿ ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಂಬತ್ತು ಕೋಟಿ ಅನುದಾನಗಳನ್ನ ಕೊಟ್ಟಿದ್ರು. ಆದ್ರೆ ಈ ಬಿಜೆಪಿ ಸರ್ಕಾರಗಳು ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಅನುದಾನ ಅನುದಾನ ಕೊಟ್ಟಿಲ್ಲ ಅಂತೇಳಿ ಇವರು ಸಂಪೂರ್ಣವಾಗಿ ಬಿಜೆಪಿನ ಬ್ಲೇಮ್ ಮಾಡ್ತಾರೆ. ನಮ್ಮ ಸಮುದಾಯಕ್ಕೆ ಅಂತೇಳಿ ಬಿಡುಗಡೆಗೊಂಡಂತಹ ಎಂಬತ್ತು ಕೋಟಿಗಳ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿ ಎಲ್ಲ ಇವರು ಕಾಂಗ್ರೆಸ್ ಕಾರ್ಯಕರ್ತ. Vahnikula Kshatriya ಸಂಘದ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಿಂದಿನ ದಿನ ನಾವು ನಮ್ಮ ಏನು ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಮಂಡಳಿ ಏನಿದೆ, ಈ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಸುಮಾರು ನೂರಿಪ್ಪತ್ತು ಕೋಟಿಗಳಷ್ಟು ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ, ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಸಂಪೂರ್ಣವಾಗಿ ನೂರ ಇಪ್ಪತ್ತು ಕೋಟಿ, ಹೆಚ್ಚು ಕಡಿಮೆ ನೂರಿಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರೋದಕ್ಕೆ ಮಾಜಿ ಎಮ್ ಎಲ್ ಸಿಗಳಾದಂಥ ಪಿ ಆರ್ ರಮೇಶ್ ಅವರು ಪತ್ರಿಕಾ ವರದಿಗಳನ್ನು ಕೊಟ್ಟಿದ್ದಾರೆ, ಮತ್ತು ಅದರ ದಾಖಲೆಗಳನ್ನು ಸಹ ನಾನು ಕೊಟ್ಟಿದ್ದೇನೆ ಮಾಧ್ಯಮ ಮಿತ್ರರಿಗೆ. ಈ ಒಂದು ಅನುದಾನದಲ್ಲಿ ನಮ್ಮ Vahnikula Kshatriya ಸಮುದಾಯಕ್ಕಂತ ಬಿಡುಗಡೆಗೊಂಡಂಥ ಈ ಅನುದಾನದಲ್ಲಿ ನಮ್ಮ Vahnikula ಕ್ಷತ್ರಿಯರಿಗೆ ಯಾವುದೇ ರೀತಿಯಾದಂಥ ಶಾಲಾ ಕಾಲೇಜುಗಳು ಏನೂ ಆಗಲಿಲ್ಲ. ಮತ್ತು ಸಂಪೂರ್ಣವಾಗಿ ಇದನ್ನು ಏನು ಕೋಲಾರ ಜಿಲ್ಲೆಯಲ್ಲಿ ಸಂಘ ಸಂಸ್ಥೆಗಳು ಅಂತ ಮಾಡ್ಕೊಂಡಿದ್ದಾರೆ, ಆ ಒಂದು ಸಂಘ ಸಂಸ್ಥೆಗಳವರು ಪ್ರೈವೇಟ್ ಶಾಲಾ ಸ್ಕೂ ಶಾಲಾ ಕಾಲೇಜುಗಳನ್ನ ಮಾಡ್ಕೊಂಡಿದ್ದಾರೆ. adi shakti ಎಜುಕೇಷನಲ್ ಟ್ರಸ್ಟ್ ಅಂತಂತೇಳಿ ನಮ್ಮ ಸಮುದಾಯದ ಹೆಸರಲ್ಲಿ ತಗೊಂಡಂಥ ಅನುದಾನದಲ್ಲಿ ಇವರು ಸ್ವಂತಕ್ಕೆ, ಅವರ ಸ್ವಂತಕ್ಕೆ ಶಾಲಾ ಕಾಲೇಜುಗಳನ್ನ ಮಾಡಿಕೊಂಡು ನಮ್ಮ ಸಮುದಾಯದ ಶಾಲಾ ಕಾಲೇಜು ಅನ್ನೋದೇ ನಮ್ಗೆ ಗೊತ್ತಿಲ್ಲ ಅದು. ಆ ರೀತಿ ಇವರು ನಮ್ಮ ಸಮುದಾಯದ ಹೆಸರನ್ನ ಹೆಸರಿನ ಮೇಲೆ ಸಂಪೂರ್ಣ ಈ ಸಮುದಾಯದ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ತದನಂತರ ಇವ್ರು ಏನು ಈ ಒಂದು ಅನುದಾನಗಳನ್ನ ಬಿಡುಗಡೆ ಮಾಡ್ತಾರೆ, ಆ ಒಂದು ಅನುದಾನದ ಬಂದಂತಹ ಸ ಅನುದಾನನ ಸಂಪೂರ್ಣವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಎಲ್ಲ ಪ್ರಮುಖವಾಗಿ ಕಾಂಗ್ರೆಸ್ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಈ ಅನುದಾನ. ಮತ್ತು ಇವ್ರು ಯಾರಾದರೂ ಬೇರೆಯವ್ರಿಗೆ ಬಿಡುಗಡೆ ಕೊಟ್ಟು ಕೊಟ್ಟರೂ ಸಹ ಸಹಾಯಧನ, ಗಂಗಾ ಕಲ್ಯಾಣ ಯೋಜನೆ ಎರಡೂವರೆ ಲಕ್ಷ ಬರುತ್ತೆ, ಒಂದೊಂದು ಕೊಳವೆ ಬಾವಿ ಕೊರೆಸ್ತಾರೆ. ಆ ಒಂದು ಎರಡೂವರೆ ಲಕ್ಷದ ತೊಗೊಂಡ್ರೆ ಅದರಲ್ಲಿ ಮತ್ತೆ ಇವ್ರು ಕಿಕ್ ಬ್ಯಾಕ್ ತೊಗೊಳ್ತಾರೆ. ಈ ರೀತಿ ಏನು ಹಿಂದುಳಿದ ವರ್ಗಗಳು ಶೈಕ್ಷಣಿಕವಾಗಿ ಶೋ ಅಭಿವೃದ್ಧಿಗೊಳ್ಬೇಕು ಅಂತೇಳಿ ನಮ್ಮ ಸರ್ಕಾರಗಳು ಬಿಡುಗಡೆಗೊಂಡಂಥ ಅನುದಾನದಲ್ಲಿ ಸಂಪೂರ್ಣವಾಗಿ ಇವರು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡು ಇವರು ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರೇ ಶೇಕಡ ತೊಂಬತ್ತು ಭಾಗ ಇರೋದು ಇದರಲ್ಲಿ. ಆನ ಕಾ ನಮ್ಮ ಕೋಲಾರ, ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಜನಾಂಗದವ್ರು vahnikula ಕ್ಷತ್ರಿಯರು ಭಾಳ ಪ್ರಬಲರಾಗಿದ್ದೀರಿ. ಸಂಪೂರ್ಣವಾಗಿ ಈ ಒಂದು ಸಮುದಾಯದ ಹೆಸರಲ್ಲಿ ಬಿಡುಗಡೆ ಆದಂಥ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡು ಮಾಡ್ದೆ ಮಾಡಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಮಾಜಿ M L C P R Ramesh ಹಾಗೆ ಮತ್ತು ಇದಕ್ಕೆ ಬೆಂಬಲವಾಗಿ ಅನುದಾನಗಳೆಲ್ಲ ಕೊಟ್ಟಿರೋದು ನಮ್ಮನೆ ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಏನಿದ್ದಾರೆ, ಸಿದ್ದರಾಮಯ್ಯನವರ ಬೆಂಬಲದಿಂದಲೇ ಈ ಅನು ಅನುದಾನಗಳು ಬಂದಿದೆ. ನಮಗೆ ಈಗ ಸರ್ಕಾರದ ಮೇಲೆ ಈಗಾಗಲೇ ಎರಡು ವರ್ಷ ಆಗಿದೆ ನಾವು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸಿ, ಯಾವುದೇ ರೀತಿಯಾದಂತಹ ಇನ್ನೊಂದು ತನಿಖೆ ಆಗಲಿಲ್ಲ. ಸ್ಕ್ರೂಟ್ನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಎಸ್ ಐ ಟಿ ಆಗಲಿ, ಲೋಕಾಯುಕ್ತ ಆಗಲಿ, ಇವು ಯಾವುಗಳ ಮೇಲೆ ನಮಗೆ ನಂಬಿಕೆ ಇಲ್ಲ. ನೇರವಾಗಿ ನಾವು ಸರ್ಕಾರದ ಮೇಲೆ ಇದರಲ್ಲಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇದರಲ್ಲಿ ಇರೋದ್ರಿಂದ ನಾವು ಜಾರಿ ನಿರ್ದೇಶನಾಲಯಕ್ಕೆ ಕೇಸ್ ಫೈಲ್ ಮಾಡಿದ್ದೀರಿ, ಕಂಪ್ಲೇಂಟ್ ಮಾಡಿದ್ದೀರಿ, ದಾಖಲೆಗಳನ್ನ ಕೊಟ್ಟಿದ್ದೀರಿ. ಇದೊಂದು ತನಿಖೆ ತನಿಖೆ ಆಗಬೇಕು. ನಮ್ಮ ಇತಿಹಾಸ ಪರಂಪರೆ ಉಳ್ಳಂತಹ ವಿಶ್ವವಿಖ್ಯಾತ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನ ಏನಿದೆ, ಈ ಒಂದು ಸಂಸ್ಕೃತಿಗಳನ್ನ ಉಳಿಸ್ಕೊಂಡು ಬಂದಿರತಕ್ಕಂಥ ಈ vahnikula ಕ್ಷತ್ರಿಯ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಂಬಲವಾಗಿ ಬೆಳಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಭ್ರಷ್ಟಾಚಾರ ಏನಿದೆ ಇದು ಸಾಮಾನ್ಯವಾದಂಥ ಭ್ರಷ್ಟಾಚಾರ ಅಲ್ಲ. ಇತಿಹಾಸದಲ್ಲೇ ಯಾವ ಸಹ ಎಲ್ಲೂ ಸಹ ಇಲ್ಲದಂತಹ ಈ karnataka ದ ಇತಿಹಾಸದಲ್ಲಿ ಇಲ್ಲದೆ ಇರತಕ್ಕಂಥ ನೂರಾರು ಕೋಟಿ ಅಲ್ಲ, ಇದು ಸಾವಿರಾರು ಕೋಟಿಗಳ ಒಂದು ಹಗರಣ ಇದು. ಇದು ಸೂಕ್ತವಾಗಿ ತನಿಖೆ ನಡೆಸಬೇಕು ಅಂತೇಳಿ ತಮ್ಮಲ್ಲಿ ಕಳ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.